ಮಹೇಶ್ ತಿಮರೋಡಿಗೆ SIT ಬಿಗ್ ಶಾಕ್ ಕೊಟ್ಟಿದ್ದು, ತಿಮರೋಡಿ ಮನೆ ಜಾಲಾಡ್ತಾ ಇದೆ SIT ತಂಡ. ತಿಮರೋಡಿಯ ಉಜಿರೆ ಮನೆಯಲ್ಲಿ ಶೋಧ ನಡೆಸ್ತಾ ಇದೆ. ಹಬ್ಬದ ದಿನ ತಿಮರೋಡಿ ಮನೆಯನ್ನ ಜಾಲಾಡ್ತಾ ಇದೆ SIT ತಂಡ. ಜೊತೆಗೆ ಬುರುಡೆ ಬಿಟ್ಟಿದ್ದ ಚಿನ್ನಯ್ಯನನ್ನ ಕೂಡ ಕರ್ಕೊಂಡು ಹೋಗಿದ್ದಾರೆ. ಕೈಯಲ್ಲಿ ವಾರೆಂಟ್, ಸರ್ಚ್ ವಾರೆಂಟ್ ಹಿಡಿದು ಚಿನ್ನಯ್ಯನನ್ನ ಜೊತೆಗೆ ಕರ್ಕೊಂಡು SIT ತಂಡ ತಿಮರೋಡಿ ನಿವಾಸಕ್ಕೆ ಎಂಟ್ರಿ ಕೊಟ್ಟಿದೆ. ಪೊಲೀಸರಿರೋದನ್ನ ನೀವು ನೋಡ್ತಾ ಇದ್ದೀರಾ ತಿಮರೋಡಿ ನಿವಾಸದ ಹತ್ರ. ಒಂದು ಕಡೆ ಸುಜಾತಾ ಭಟ್ SIT ಕಚೇರಿ ತಲುಪಿ ಆಗಿದೆ, ಮತ್ತೊಂದು ಕಡೆ SIT ತಂಡ ತಿಮರೋಡಿ ನಿವಾಸಕ್ಕೆ ಬಂದಿದೆ. ಚಿನ್ನಯ್ಯನ ದೂರು ಕೇವಲ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಸುದ್ದಿಯಾಗಿತ್ತು. ನೂರಾರು ಶವಗಳಂತೆ, ಸಾವಿರಾರು ಶವಗಳಂತೆ, ರೇಪ್ ಅಂಡ್ ಮರ್ಡರ್ ಅಂತೆ ಅಂತ. ಆದ್ರೆ ಚಿನ್ನಯ್ಯ ಬೆಚ್ಚಿ ಬೀಳಿಸೋ ಇನ್ಫಾರ್ಮೇಶನ್ ಅನ್ನ ಈಗಾಗಲೇ SIT ತಂಡಕ್ಕೆ ಹೇಳಿದ್ದಾನೆ. ಅದರ ಹಿನ್ನೆಲೆಯಲ್ಲಿ ತಿಮರೋಡಿ ನಿವಾಸಕ್ಕೆ ಆತನನ್ನೂ ಕರೆದುಕೊಂಡು ಬಂದು ಸಾಕ್ಷಿ ಸಂಗ್ರಹಕ್ಕೆ ಬಂದಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್. ಭರತ್ರಾಜ್, ಏನಾಗ್ತಾ ಇದೆ ಸದ್ಯಕ್ಕಲ್ಲಿ?
ಭಾವನಾ, ಹೌದು, ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ನಿವಾಸಕ್ಕೆ ಎಂಟ್ರಿ ಆಗಿರುವಂತದ್ದು. ಹಾಗಾಗಿ ಇನ್ನೇನು ಅಲ್ಲಿ ಕೆಲವೇ ಕ್ಷಣಗಳಲ್ಲಿ ಸರ್ಚ್ ಆಪರೇಷನ್ ಆರಂಭ ಆಗುತ್ತೆ. ಈ ಒಂದು ಸರ್ಚ್ ಆಪರೇಷನ್ ಅಲ್ಲಿ ಕೆಲವೇ ಕೆಲ ಹಲವಾರು ವಿಚಾರಗಳು, ಯಾಕಂದ್ರೆ ಈಗಾಗಲೇ ಅವರ ಮನೆಯಲ್ಲಿ ಇದ್ರು, ಅದರ ಜೊತೆಗೆ ಮನೆಯಲ್ಲಿ ಅವರು ವಾಸ ಅಲ್ಲಿ ವಾಸ್ತವ್ಯವನ್ನ ಅನೇಕ ಸಮಯಗಳಿಂದ ಹೂಡಿದ್ರು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂತದ್ದು. ಹಾಗಾಗಿ ಈ ಎಲ್ಲ ಕಾರಣಗಳಿಗೋಸ್ಕರ ಈ ಎಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಟುಕೊಂಡು ಆತ ಕೊಟ್ಟಿರುವಂತಹ ಮಾಹಿತಿಗಳು ಮತ್ತು ಆತ ಏನೆಲ್ಲ ಹೇಳಿದಾನೆ ಅವೆಲ್ಲವನ್ನ ಗಮನಕ್ಕೆ ತೆಗೆದುಕೊಂಡು ಅಲ್ಲಿ ಒಳಭಾಗಕ್ಕೆ ಹೋಗ್ಲಿಕ್ಕೆ, ಒಳಭಾಗಕ್ಕೆ ಹೋಗಿ ಇಡೀ ಮನೆಯನ್ನ ಸರ್ಚ್ ಮಾಡ್ತಾರೆ. ಅಂದ್ರೆ ಇಡೀ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಮಾಹಿತಿಗಳು ಸಿಗಬಹುದಾ ಮತ್ತು ಆತ ಹೇಳಿದ ಪೂರಕವಾದಂತಹ ಮಾಹಿತಿಗಳಿಗೆ ಸಂಬಂಧಪಟ್ಟಂತೆ, ಅಂದ್ರೆ ಆತನಿಗೆ ಗೊತ್ತಿದೆ ಆ ಯಾವ್ಯಾವ ಜಾಗಗಳಿಗೆ ಹೋಗಿದ್ದಾನೆ, ಯಾವ್ಯಾವ ಮಾಹಿತಿಗಳನ್ನಲ್ಲಿ ಕಲೆ ಹಾಕಿದ್ದಾನೆ ಅನ್ನುವಂಥದ್ದು. ಹಾಗಾಗಿ ಅದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡಿಟೇಲ್ ಮಾಹಿತಿಗಳನ್ನ ಅವರು ಕಲೆ ಹಾಕ್ತಾರೆ. ಇಂಥ ಸಂದರ್ಭಗಳಲ್ಲಿ ಸಹಜವಾಗಿ ಅಲ್ಲಿ ಏನಾದ್ರೂ ವಸ್ತುಗಳು ಸಿಕ್ಕರೆ ಅಥವಾ ಏನಾದ್ರೂ ಸಾಕ್ಷ್ಯಗಳು ಸಿಕ್ಕರೆ ಅವುಗಳನ್ನ ವಶಕ್ಕೆ ಪಡಿತಾರೆ. ವಶಕ್ಕೆ ಪಡೆದು ಮುಂದಿನ ದಿನಗಳಲ್ಲಿ ಎವಿಡೆನ್ಸ್ ಕಲೆಕ್ಟ್ ಮಾಡುವಂತ ಪ್ರಕ್ರಿಯೆಗಳಿರುತ್ತೆ. ಹಾಗಾಗಿ ಇದೆಲ್ಲ ಪೂರಕವಾದಂತಹ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತ ಪ್ರಕ್ರಿಯೆಗಳು ಈಗ ನಡೀತಾ ಇರುವಂತದ್ದು.
ರೈಟ್ ಭರತ್, ಇದರ ಜೊತೆ ಜೊತೆಗೆ ತಿಮರೋಡಿ ಬೇರೆ ಪ್ರಕರಣದಲ್ಲಿ ಜಾಮೀನು ಪಡೆದು ಬಂದಾಯ್ತು. ಅಷ್ಟೊತ್ತಿಗೆ ಚಿನ್ನಯ್ಯ ಎಲ್ಲ ಬಾಯ್ಬಿಟ್ಟಾಯ್ತು ಎಸ್ I T ಮತ್ತು ನ್ಯಾಯಾಲಯದ ಮುಂದೆ. ಈಗ ಸಾಕ್ಷಿಗಳು ಅಂತ ಸಿಗೋ ಸಾಧ್ಯತೆ ಏನಿದೆ? ಅಂಡ್ ತಿಮರೋಡಿ ನಿವಾಸದಲ್ಲಿ ಈಗ ಯಾರ್ಯಾರಿದ್ದಾರೆ?
ಭಾವನಾ, ಹೌದು, ಈಗ ಅಂದ್ರೆ ಈ ಒಂದು ಪ್ರಕರಣ ಏನಿದೆ ಬಹಳ ಒಂದು ಗಂಭೀರವಾದಂತಹ ಪ್ರಕರಣ, ಅನೇಕ ರೀತಿಯಾದಂತಹ ಚರ್ಚೆಗಳನ್ನು ಹುಟ್ಟು ಹಾಕಿರುವಂತಹ ಪ್ರಕರಣ. ಹಾಗಾಗಿ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಎಲ್ಲ ಆ ಪೂರಕವಾದ ಮಾಹಿತಿಗಳನ್ನ, ಪೂರಕವಾದಂತಹ ದಾಖಲೆಗಳನ್ನ ಸಂಗ್ರಹಿಸಬೇಕಾದಂತಹ ಅನಿವಾರ್ಯತೆಗಳಿದೆ. ಹಾಗಾಗಿ ಆ ಯಾವುದೇ ಕ್ಷಣದಲ್ಲಿ ಯಾರಿಗೂ ಕೂಡ ಅಂದ್ರೆ ಯಾವ ಯಾರೆಲ್ಲ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ಷಡ್ಯಂತ್ರದ ಆ ಭಾಗವಾಗಿದ್ದು ಅವುಗಳನ್ನ ಬಹಳ ಪೂರಕವಾಗಿ ಒಂದಷ್ಟು ಲೀಗಲೈಸ್ಡ್ ಆಗಿ ಅದನ್ನ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಆ ಆರೋಪಗಳು ಬಂದಂತ ಸಂದರ್ಭದಲ್ಲಿ ಅಥವಾ ಆತ ಹೇಳಿರುವಂತಹ ಹೆಸರುಗಳೇ ಇರ್ಬೋದು, ಅಂದ್ರೆ ಆತ ಯಾವ್ದಾದ್ರು ಹೆಸರುಗಳನ್ನ ಹೇಳಿದಾಗ ಅದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳನ್ನ ಸಂಗ್ರಹಿಸುವಂಥದ್ದು, ಅದನ್ನ ಆ ಕೋರ್ಟ್ಗೆ ಸಲ್ಲಿಸಿದ ಬಳಿಕವೇ ಅವರ ವಿರುದ್ಧ ಒಂದು ಅರೆಸ್ಟ್ ವಾರೆಂಟ್ ಅನ್ನ ಇಶ್ಯೂ ಮಾಡಬೇಕಾಗುತ್ತೆ. ಯಾಕಂದ್ರೆ ಆತನನ್ನ ವಶಕ್ಕೆ ಪಡಿಬೇಕಾದ್ರೂ ಕೂಡ ಅದಕ್ಕೆ ಒಂದಷ್ಟು ಪೂರಕವಾದ ದಾಖಲೆಗಳು ಇವರಿಗೆ ಬೇಕಾಗುತ್ತೆ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಟುಕೊಂಡು ಒಂದಷ್ಟು ಮಾಹಿತಿಗಳನ್ನ ಸಂಗ್ರಹಿಸುವಂತ ಕೆಲಸಗಳಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಎಲ್ಲ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಅವ್ರು ಮಾಡ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಮನೆಗೆ ಹೋಗಿದ್ದಾರೆ. ಆ ಮನೆಯಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂದ್ರೆ ಅವರಿಗೆ ಆ ಒಂದು ಸರ್ಚ್ ವಾರೆಂಟ್ ಪ್ರತಿಯನ್ನ ತೋರಿಸಿ, ಸರ್ಚ್ ವಾರೆಂಟ್ನ ಕಾನೂನಾತ್ಮಕ ಕ್ರಮಗಳೇನಿದೆ ಮತ್ತು ಮನೆಯ ಎಲ್ಲ ಭಾಗಗಳಲ್ಲಿ ನಡೆಸುವಂತಹ ಸರ್ಚ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪೂರಕವಾದಂತಹ ಡೀಟೇಲ್ಗಳನ್ನ ಸಂಗ್ರಹಿಸಿದ ಬಳಿಕವೇ ಈ ಒಂದು ಸರ್ಚ್ ವಾರೆಂಟಿನ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿಗಳನ್ನ ಅಲ್ಲಿ ಕಲೆ ಹಾಕಲಾಗುತ್ತೆ. ಅಂದ್ರೆ ಈ ವಿಚಾರದಲ್ಲಿ ಅವರನ್ನ ವಶಕ್ಕೆ ಪಡೆಯುವಂತದ್ದು ಸಾಧ್ಯತೆಗಳು ಬಹಳ ಕಡಿಮೆ. ಯಾಕಂದ್ರೆ ಸಹಜವಾಗಿ ಈ ರೀತಿಯ ಸರ್ಚ್ ಸರ್ಚ್ ಪ್ರಕ್ರಿಯೆಗಳಲ್ಲಿ, ಶೋಧ ಮನೆ ಶೋಧ ಪ್ರಕ್ರಿಯೆಗಳಲ್ಲಿ ಆ ಶೋಧಗಳನ್ನಷ್ಟೇ ನಡೆಸಬಹುದು. ಆ ಶೋಧಗಳ ಹೊರತಾಗಿ ಬೇರೆ ರೀತಿಯಾದಂತಹ ಪ್ರಕ್ರಿಯೆಗಳನ್ನ ನಡೆಸುವಂತದ್ದು ಸ್ವಲ್ಪ ಕಷ್ಟ. ಹಾಗಾಗಿ ಆ ಬಹಳ ಒಂದಷ್ಟು ಶೋಧಗಳನ್ನಷ್ಟೇ ನಡೆಸಬಹುದು ಅಂತ ಅನಿಸುತ್ತೆ. ಹಾಗಾಗಿ ಈಗ ಸದ್ಯಕ್ಕೆ ಅಲ್ಲಿ ಶೋಧದ ಪ್ರಕ್ರಿಯೆಗಳಿಗೆ ಚಾಲನೆ ಸಿಕ್ಕಿದೆ. ಇನ್ನೇನು ಕೆಲವೊಂದು ಮಾಹಿತಿಗಳು ಹೊರಗಡೆ ಬರ್ಬೋದು, ಏನೆಲ್ಲ ಆಗಿದೆ ಅನ್ನುವಂಥದ್ದೆಲ್ಲ ಒಂದಷ್ಟು ವಿಚಾರಗಳು ಚರ್ಚೆಗೆ ಬರ್ಬೋದು, ಗೊತ್ತಾಗಬಹುದು. ಹಾಗಾಗಿ ಎಲ್ಲರೂ ಕೂಡ ವೈಟಿಂಗ್. ಒಟ್ಟು ಈಗ ಸರ್ಚ್ ಆಪರೇಷನ್ ನಡೀತಾ ಇರುವಂತದ್ದು.
ವಶಕ್ಕೆ ಪಡೆಯೋ ಸಾಧ್ಯತೆ, ಯಾರನ್ನಾದ್ರೂ ವಶಕ್ಕೆ ಪಡೆಯೋ ಸಾಧ್ಯತೆ ಇವತ್ತು ಎಷ್ಟರ ಮಟ್ಟಿಗಿದೆ ಭರತ್?
ಆ ಭಾವನಾ, ಬಹುತೇಕ ಇವತ್ತು ವಶಕ್ಕೆ ಪಡೆಯುವ ಸಾಧ್ಯತೆಗಳ ಬಗ್ಗೆ ಸ್ವಲ್ಪ ಕಡಿಮೆ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತಿನ ಇವರು ಸರ್ಚ್ ವಾರೆಂಟ್ ತೆಗೆದುಕೊಂಡು ಬಂದ ಕಾರಣದಿಂದಾಗಿ ಒಂದಷ್ಟು ಪೂರಕವಾದಂತ ಮಾಹಿತಿಗಳನ್ನಷ್ಟೇ ಕಲೆ ಹಾಕಬೇಕಾಗುತ್ತೆ. ಅಂದ್ರೆ ಸ್ವತಃ ಆತನನ್ನೇ ಕರ್ಕೊಂಡು ಹೋಗಿದ್ದಾರೆ. ಯಾಕೆ ಆತನನ್ನ ಕರ್ಕೊಂಡು ಹೋಗಿದ್ದಾರೆ ಅಂದ್ರೆ ಅಲ್ಲಿ ಏನಾದ್ರೂ ಎವಿಡೆನ್ಸ್ಗಳು ಸಿಗಬಹುದು, ಆತ ಆತನಿಗೆ ಗೊತ್ತಿದ್ದ ಜಾಗಗಳೆಲ್ಲ ಆತ ತೋರಿಸ್ತಾನೆ, ಅಲ್ಲಿ ಇಲ್ಲಿ ಏನಿದೆ ಅಲ್ಲಿ ಏನಿದೆ ಅನ್ನುವಂಥದ್ದನ್ನ ಆತ ತೋರಿಸ್ತಾನೆ, ಎಲ್ಲಿ ಏನ್ ಮಾಡ್ಲಾಗಿದೆ ಅನ್ನುವಂಥದ್ದನ್ನ ಆತ ಹೇಳ್ತಾನೆ. ಹಾಗಾಗಿ ಅದೆಲ್ಲವನ್ನ ಕೂಡ ಗಮನದಲ್ಲಿಟ್ಟುಕೊಂಡು ಆ ಎಲ್ಲ ಮಾಹಿತಿಗಳನ್ನ ಕಲೆಕ್ಟ್ ಮಾಡಿಕೊಂಡು ಒಂದಷ್ಟು ವಿವರಗಳನ್ನಷ್ಟೇ ಸಂಗ್ರಹಿಸಬಹುದು. ಅಲ್ಲಿ ಸಾಕ್ಷ್ಯಗಳು ಸಿಕ್ಕಂತ ಸಂದರ್ಭಗಳು ಅದನ್ನು ವಶಕ್ಕೆ ಪಡ್ಕೊಳ್ತಾರೆ. ಅಲ್ಲಿ ಯಾವುದೇ ದಾಖಲೆಗಳು ಸಿಕ್ಕರೂ ಕೂಡ ಅದನ್ನು ವಶಕ್ಕೆ ಪಡ್ಕೊಳ್ಬಹುದು. ಬಹುಶಃ ನಾವು ಆರಂಭದಿಂದ ಕೂಡ ಹೇಳ್ತಾ ಇದ್ವಿ, ಅನೇಕ ವಿಡಿಯೋಗಳನ್ನ ಅಲ್ಲಿ ರೆಕಾರ್ಡ್ ಮಾಡಲಾಗಿದೆ ಅನ್ನುವಂಥದ್ದು. ಅಂದ್ರೆ ವಿಡಿಯೋ ರೆಕಾರ್ಡ್ ಮಾಡಿದ ಕಾರಣಕ್ಕಾಗಿ, ವಿಡಿಯೋಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋಗಳನ್ನ ರೆಕಾರ್ಡ್ ಮಾಡಿದ ಕಾರಣಕ್ಕಾಗಿ ಅಲ್ಲಿ ಒಂದಷ್ಟು ರೀತಿಯಾದಂತಹ ಬೇರೆ ಬೇರೆ ಆಯಾಮಗಳಲ್ಲಿ ಈ ವಿಚಾರಗಳು ಚರ್ಚೆಯಲ್ಲಿತ್ತು. ಅಂದ್ರೆ ಆ ಆತನನ್ನ ಹೇಳಿಕೆಗಳನ್ನ ಬೇರೆ ಬೇರೆ ಕಾರಣದಲ್ಲಿ ದಾಖಲಿಸಿದ್ದಾರೆ, ಒಂದಷ್ಟು ಅಲ್ಲಿ ವಿಡಿಯೋಗಳನ್ನ ಆತನ ವಿಡಿಯೋಗಳನ್ನ ದಾಖಲು ಮಾಡಿದ್ದಾರೆ. ಹೀಗೆ ಅನೇಕ ವಾದಗಳೇನಿತ್ತು, ಆ ವಾದಗಳಿಗೆ ಪೂರಕವಾಗಿ ಅಲ್ಲಿ ಮಾಹಿತಿ ಸಂಗ್ರಹ ಮಾಡುವಂತಹ ಪ್ರಕ್ರಿಯೆಗಳಾಗಬೇಕು. ಹಾಗಾಗಿ ಅದೆಲ್ಲವನ್ನ ಕೂಡ ಗಮನದಲ್ಲಿ ಇಟ್ಟುಕೊಂಡು ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತದ್ದು, ಆ ಕಲೆ ಹಾಕುವಂತ ಪ್ರಕ್ರಿಯೆಗಳು, ಕಲೆ ಹಾಕುವಂತ ಕೆಲಸಗಳೇನಿದೆ ಅದೆಲ್ಲವೂ ಕೂಡ ನಡೀತಾ ಇದೆ. ಹಾಗಾಗಿ ಆ ಇವತ್ತಿನ ದಿನದಲ್ಲಿ ಒಂದಷ್ಟು ಸಾಕ್ಷ್ಯಗಳ ಸಂಗ್ರಹಕ್ಕೆ ಅವರು ಹೆಚ್ಚಿನ ಅವಕಾಶ ಒತ್ತುಗಳ ಒತ್ತನ್ನು ಕೊಡ್ತಾರೆ ಅಂತ ಅನ್ಸುತ್ತೆ. ಆ ಹೆಚ್ಚಾಗಿ ಬೇರೆ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ವಶಕ್ಕೆ ಪಡೆಯುವ ಪ್ರಕ್ರಿಯೆಗಳು ಬಹುಶಃ ಇವತ್ತು ನಡೆಯುವ ಸಾಧ್ಯತೆಗಳು ಒಂದಷ್ಟು ಕಡಿಮೆ ಇದೆ. ಯಾಕಂದ್ರೆ ಆ ಬಹುತೇಕ ಗೊತ್ತಿಲ್ಲ ಏನು ಆ ನಿರ್ಧಾರಗಳನ್ನ ಮತ್ತೆ ಪೊಲೀಸ್ ಇಲಾಖೆ ತೆಗೆದುಕೊಳ್ಳುತ್ತೆ, ಆ ಎಸ್ I T team ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಒಬ್ಬ ತನಿಖಾಧಿಕಾರಿ ವಿವೇಚನೆಗೆ ಬಿಟ್ಟಂತದ್ದು. ಹಾಗಾಗಿ ಆ ತನಿಖಾಧಿಕಾರಿ ಅವರಿಗೆ ಬೇಕಾದಂತ ನಿರ್ಧಾರಗಳನ್ನ ತೆಗೆದುಕೊಳ್ಬಹುದು. ಹಾಗಾಗಿ ಮುಂದೆ ಇವತ್ತು ಎಷ್ಟೊತ್ತಿನವರೆಗೆ ಇದು ಆಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ, ಕಾಯಿ ಕಾದ್ ನೋಡ್ಬೇಕು.
ಎಸ್, ಲಾಸ್ಟ್ ಕಳೆದ ಬಾರಿ ಪೊಲೀಸರು ಅಲ್ಲಿಗೆ ಬಂದಾಗ ತುಂಬಾ ರೆಸಿಸ್ಟೆನ್ಸ್ ಇತ್ತು. ಮಟ್ಟಣ್ಣವರು ಸೇರಿದಂತೆ ಬಹಳ ಜನ ರೆಸಿಸ್ಟ್ ಮಾಡಿದ್ರು. ಆಮೇಲೆ ಅದ್ರ ಬಗ್ಗೆ ಕೇಸ್ ಕೂಡ ಆಯ್ತು. ಈಗ ಜನ ಸೇರಿದಾರಾ ಅಥವಾ ಗುಂಪು ಸೇರಿದಾರಾ, ಹೆಂಗಿದೆ ಅಲ್ಲಿ ಪರಿಸ್ಥಿತಿ?
ಭಾವನಾ, ಇಲ್ಲಿ ಏನಂದ್ರೆ ಮಾಧ್ಯಮದವರಿಗೆ ಕಳೆದ ಬಾರಿ ನಾವು ಏನೋ ತುಂಬಾ ಒಳಭಾಗಕ್ಕೆ ಹೋಗಿದ್ವಿ, ಅಷ್ಟು ಜಾಗಕ್ಕೆ ಇವತ್ತು ಹೋಗ್ಲಿಕ್ಕೆ ಅವಕಾಶಗಳಿಲ್ಲ. ಯಾಕಂದ್ರೆ ಒಂದು ಉಜಿರೆಯಿಂದ ಚಾರ್ಮಾಡಿಗೆ ಹೋಗುವ ರಸ್ತೆಯ ಎಡಭಾಗದಲ್ಲಿ ಇದು ಈ ಒಂದು ತಿಮರೋಡಿ ಅನ್ನುವಂಥ ಜಾಗ ಸಿಗುವಂತದ್ದು. ನಾವು ಸರ್ಕಾರಿ ಲ್ಯಾಂಡ್ ನಲ್ಲಿ ಸರ್ಕಾರಿ ರಸ್ತೆಯಲ್ಲಿ ಹೋದ್ರೂ ಕೂಡ ಸುಮಾರು ಕಿಲೋಮೀಟರ್ಗಳ ಕಾಲ ಉದ್ದಕ್ಕೆ ಹೋಗ್ಬೇಕು. ಆ ಬಳಿಕ ತಿಮರೋಡಿಗೆ ಸೇರಿದಂತ ಒಂದು ಜಾಗ ಸಿಗುತ್ತೆ. ಆ ಜಾಗದಲ್ಲೂ ಕೂಡ ಸುಮಾರು ಕಿಲೋಮೀಟರ್ಗಳಷ್ಟು ಉದ್ದಕ್ಕೆ ಆ ಹೋಗ್ಬೇಕಾದಂತದ್ದು. ಹಾಗಾಗಿ ಆ ಒಂದು ಕಿಲೋಮೀಟರ್ಗಳಷ್ಟು ಉದ್ದಕ್ಕೆ ಏನು ಹೋಗ್ತೀವಿ, ಅಲ್ಲಿಂದ ಹೋದ ಬಳಿಕ, ಅಲ್ಲಿಂದ ಮುಂದಕ್ಕೆ ತೆರಳಿದ ಬಳಿಕ ಅಲ್ಲಿ ಮತ್ತೆ ಪೊಲೀಸರು ಇವತ್ತು ಈ ಬಾರಿ ಅವಕಾಶವನ್ನ ಕೊಟ್ಟಿಲ್ಲ. ಅಲ್ಲಿ ಅವರ ಪೊಲೀಸ್ ಬಸ್ ಅನ್ನ ಅಡ್ಡಲಾಗಿ ಇಟ್ಟು ಅಲ್ಲಿ ಒಳಗಡೆ ಹೋಗದಾಗಿ ಮಾಡಿದ್ದಾರೆ. ಹಾಗಾಗಿ ಆ ಒಂದು ನಾವು ನಿಂತಿರುವ ಜಾಗದಿಂದ ಸುಮಾರು ಒಂದು ಒಂದೂವರೆ ಎರಡು ಕಿಲೋಮೀಟರ್ ಅಷ್ಟು ತಿಮರೋಡಿಗೆ ಸೇರಿದಂತ ಖಾಸಗಿ ಜಾಗದಲ್ಲಿ ಹೋಗ್ಬೇಕಾದಂತಹ ಅನಿವಾರ್ಯತೆ ಇದೆ. ಹಾಗಾಗಿ ಸದ್ಯಕ್ಕೆ ಅಲ್ಲಿ ಯಾರನ್ನು ಕೂಡ ಯಾರು ಕೂಡ ತಡೆಯುವಂತ ಸಾಧ್ಯತೆಗಳು ಕಡಿಮೆ ಇದೆ. ಯಾಕಂದ್ರೆ ಆ ಕಳೆದ ಬಾರಿ ಅಡ್ಡಿಪಡಿಸಿದಾಗಲೇ ಪೊಲೀಸರು
ಭರತರಾಜ್, ಒಂದೂವರೆ ಎರಡು ಕಿಲೋಮೀಟರ್ ಅಂದ್ರೆ ಸುಮಾರು ಎಷ್ಟು ಎಷ್ಟು ಜಾಗ ತಿಮ್ರೋಡಿದು, ಎಷ್ಟು ಜಾಗ ಇದೆ ಅಲ್ಲಿ?
ತಿಮರೋಡಿಗೆ ಸೇರಿದ ಎಕರೆಗಟ್ಟಲೆ ಜಾಗ ಇದೆ. ತುಂಬಾ ಅವರಿ ಅವರ ಖಾಸಗಿ ಜಾಗ, ಅವರಿಗೆ ಸೇರಿದಂತ ಅನೇಕ ರೀತಿಯಾದಂತಹ ಒಂದಷ್ಟು ಜಾಗಗಳಿರುವಂತದ್ದು. ಆ ಎಲ್ಲ ಕಾರಣಗಳಿಂದಾಗಿ ಈ ಒಂದು ಜಾಗಗಳಲ್ಲಿ ಹೆಚ್ಚಿನ ರೀತಿಯಾದಂತಹ ಭದ್ರತೆಗಳನ್ನು ಕೂಡ ಅದೇ ಕಾರಣಕ್ಕಾಗಿ ಅವರು ಮಾಡಿರುವಂತದ್ದು.
ಓಕೆ ರೈಟ್ ಭರತ್, ವಾಪಸ್ ಬರ್ತೀನಿ. ತಿಮರೋಡಿ ಗ್ಯಾಂಗ್ ಸದ್ಯಕ್ಕೆ ಸ್ಥಳ ಮಹಜರಿಗೆ ಎಸ್ I T ತಂಡ ಹೋಗಿದೆ. ಅಂದ್ರೆ ಈ ಇಂಟರ್ವ್ಯೂ, ಜೊತೆಗೆ ಮಾತುಕತೆಗಳು ಏನೆಲ್ಲ ಆ ತಿಮರೋಡಿ ಮನೆಯಲ್ಲಿ ನಡೆದಿದೆಯಲ್ಲ, ಎಲ್ಲೆಲ್ಲಿ ನಡೀತು, ಏನೇನಾಯ್ತು ಅದನ್ನ ತಿಳಿಸೋದಕ್ಕೆ ಚಿನ್ನಯ್ಯನನ್ನ ಕರೆದುಕೊಂಡು ಈಗಾಗ್ಲೇ ತಿಮರೋಡಿ ನಿವಾಸ ತಲುಪಿದ್ದಾರೆ ಎಸ್ I T ತಂಡ. ಒಳಗಡೆ ವಿಚಾರಣೆ ನಡೀತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.